Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾವು ಈ ಕನ್ನಡ 12ನೇ ಸೀಸನ್ ಬಿಗ್ ಬಾಸ್ ಬಗ್ಗೆ ಒಂದಷ್ಟು ತರ್ಕ ವಿತರ್ಕಗಳನ್ನ ಮಾಡೋಣ. ನಾನು ಇವತ್ತಿನ ವಿಡಿಯೋವನ್ನ ನನ್ನ ಗಿಲ್ಲಿ ಅಭಿಮಾನಿಗಳಿಗೆ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಗಿಲ್ಲಿ ಅಭಿಮಾನಿಗಳು ನಾನು ಹೇಳುವ ಈ ಮುಂದಿನ ಮಾತುಗಳನ್ನ ಗಮನವಿಟ್ಟು ಕೇಳ್ರಿ. ತಮಗೆ ನಾನು ಕೆಲವೊಂದು ಕಿವಿ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಾತುಗಳನ್ನ ಗಮನವಿಟ್ಟು ಕೇಳ್ರಿ, ಮತ್ತೆ ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ. ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಒಂದು ಮುಖ್ಯವಾದ ವಿಚಾರವನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ನಟ ಭಯಂಕರ ಗಿಲ್ಲಿ ಅವರು ಎಷ್ಟೊಂದು ಸಾಮರ್ಥ್ಯಶಾಲಿಗಳು ಅದಾರ ಅಂತಂದ್ರ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ತಾವು ದಯವಿಟ್ಟು ಆಸಕ್ತಿಯಿಂದ ಕೇಳಬೇಕು. ಕೆಲವು ಹೊಸ ವಿಚಾರಗಳನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಒಂದಷ್ಟು ವಿಡಿಯೋ ಒಂಚೂರು ದೊಡ್ಡದಾದ್ರೂ ಆಗಬಹುದು, ಪರವಾಗಿಲ್ಲ. ಇಲ್ಲಿವರೆಗೂ 11 ಸೀಸನ್ಗಳಲ್ಲಿ ಬಿಗ್ ಬಾಸ್ನವರು ಒಬ್ಬರನ್ನ ಪ್ರಥಮ, ಇನ್ನೊಬ್ಬರನ್ನ ದ್ವಿತೀಯ ಅಂತ ತಿಳ್ಕೊಂಡು ಗೆಲ್ಲಿಸ್ತಾ ಬಂದಿದ್ದಾರೆ. ಆದ್ರೆ ನಮ್ಮ ಗಿಲ್ಲಿಯವರ ಸಾಮರ್ಥ್ಯವನ್ನ ನೋಡಿದ್ರೆ ನಾನೇನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರ, ಗಿಲ್ಲಿಯವರನ್ನ 12ನೇ ಸೀಸನ್ ನೋಡ್ರಿ, 12 ಅನ್ನುವಂಥ ಅಂಕಿಗೆ, ಸಂಖ್ಯೆಗೆ ಬಹಳ ಬೆಲೆ ಅದ. ಯಾಕಂದ್ರ ಜ್ಯೋತಿಷ್ಯದಲ್ಲಿ ರಾಶಿಗಳು 12. ಈ 12 ಅನ್ನೋ ಸಂಖ್ಯೆಗೆ ಬಹಳ ಬೆಲೆ ಅದ. 1 ಅಧಿಕ 2 ಸೇರಿದ್ರೆ 3 ಆಗ್ತದೆ. ಆ 3 ಸಂಖ್ಯೆ ಬಹಳ ಉತ್ತಮವಾದಂತಹ ಸಂಖ್ಯೆ ಅದು. ಒಲೆಗೆ ಗುಂಡುಗಳು ಮೂರಿರ್ತಾವು, ಶಿವನಿಗೆ ಕಣ್ಣುಗಳು ಮೂರದಾವು. ಈ ಮೂರು ಅನ್ನೋದು ಬಹಳ ಮಹತ್ವದ್ದು. ನೋಡ್ರಿ, ಗಿಲ್ಲಿಯವರ ಬಗ್ಗೆ ಈ ಶನಿವಾರದ ನಮ್ಮ ಕಿಚ್ಚ ಸುದೀಪ್ ಅವರ ಪಂಚಾಯಿತಿ ಒಳಗ ಒಂದಷ್ಟು ವಿಚಾರಗಳು ಬೆಳಕಿಗೆ ಬಂದು, ನಾನು ನಿಮಗೆ ಹೇಳಿದ್ದೆ ಮುಂದಿನ ವಾರದಲ್ಲಿ ಒಂದಷ್ಟು ಪಿಕ್ಚರ್ ಕ್ಲಿಯರ್ ಆಗುತ್ತೆ ಅಂತ.
ಅದೆಲ್ಲ ಏನೇ ಕ್ಲಿಯರ್ ಆದ್ರೂ ಕೂಡ, ಏನೇ ಬದಲಾವಣೆ ಆದ್ರೂ ಕೂಡ ಅದು ಎರಡನೆಯ ಸ್ಥಾನಕ್ಕೆ ಮಾತ್ರ. ಪ್ರಥಮ ಸ್ಥಾನದಲ್ಲಿ ನಮ್ಮ ಗಿಲ್ಲಿ ನಟ ಅವರು ಇದ್ದಾರೆ. ನಮ್ಮ ತಿಳುವಳಿಕೆಯ ಪ್ರಕಾರ, ಕರ್ನಾಟಕದ ಜನರ ಬೆಂಬಲದ ಪ್ರಕಾರ ಅವರೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ನಮ್ಮ ಕಲರ್ಸ್ ವಾಹಿನಿಯವರು ಈ ಸಾರಿ 12ನೇ ಸೀಸನ್ ನಲ್ಲಿ 12 ಸೀಸನ್ಗಳಲ್ಲಿ ಅತ್ಯುತ್ತಮವಾದಂತಹ ಒಬ್ಬ ವ್ಯಕ್ತಿಯನ್ನ ಆರಿಸಬೇಕು. 12 ಸೀಸನ್ಗಳಲ್ಲೇ ಒಂದಷ್ಟು, ಉದಾಹರಣೆಗೆ ಈಗ ಕ್ರಿಕೆಟ್ ಮ್ಯಾಚ್ ಒಳಗ ಮ್ಯಾನ್ ಆಫ್ the match ಅಂತ ಹೇಳ್ತಾರೆ. ಅಂದ್ರೆ ಆ ಮ್ಯಾಚ್ ನಲ್ಲಿ ಚೆನ್ನಾಗಿ ಆಡಿದವನು ಮ್ಯಾನ್ ಆಫ್ the match ಅಂತ ಆರಿಸ್ತಾರ. ಆದ್ರೆ ಆಮೇಲೆ ಆ ಸೀರೀಸ್ ಪೂರಾ ಮುಗಿದ ಮೇಲೆ ಒಂದ್ 3 ಟೆಸ್ಟೋ ಒಂದ್ 5 ಒನ್ ಡೇನೋ ಏನೇನೋ ಆಗ್ತಾವಲ್ಲ, ಕೊನೆಗೆ ಮ್ಯಾನ್ ಆಫ್ the series ಅಂತ ಆರಿಸ್ತಾರ. ಅಂದ್ರ ಒಟ್ಟಿನಲ್ಲಿ ಸರ್ವೋತ್ತಮ ಬ್ಯಾಟಿಂಗ್ ಬಂತು, ಬೌಲಿಂಗ್ ಬಂತು, ಫೀಲ್ಡಿಂಗ್ ಬಂತು, ಎಲ್ಲದರಲ್ಲೂ ನೋಡಿ ಪಾಯಿಂಟ್ಸ್ ಗಳನ್ನ ಸೇರಿಸಿ ಈ ವ್ಯಕ್ತಿ ಸರ್ವೋತ್ತಮ ಅಂತ ಮ್ಯಾನ್ ಆಫ್ the series ಅಂತ ಕೊಡ್ತಾರ. ಅದನ್ನ ಈ ವರ್ಷ ನಮ್ಮ ಗಿಲ್ಲಿ ಅವರಿಗೆ ಕೊಡಬೇಕು ಅನ್ನೋದು ನಮ್ಮ ಕಳಕಳಿಯ ಪ್ರಾರ್ಥನೆ. ಅವರು ಅದಕ್ಕೆ ಸಮರ್ಥರಾಗಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಅಷ್ಟೇ ಅಲ್ಲ, ಅದಕ್ಕೆ ಸಾಕಷ್ಟು ಆಧಾರಗಳನ್ನು ಕೂಡ ಈ ಮುಂದೆ ನಾನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಗಿಲ್ಲಿ ಅವರು ಆಟ ಆಡ್ತಾ ಇಲ್ಲ. ಅವರು ಸಹಜವಾಗಿ ತಮ್ಮ ಮನೆಯಲ್ಲಿ ಹೇಗೆ ಜೀವಿಸುತ್ತಾರೆಯೋ ಹಾಗೆಯೇ ಜೀವಿಸುತ್ತಲಿದ್ದಾರೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಆಶ್ಚರ್ಯ ಅಂದ್ರ ಅವರು ಯಾರನ್ನು ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆಗೆ ಸೂಕ್ಷ್ಮವಾಗಿ ನಮ್ಮ ಕಾವ್ಯ ಅವರನ್ನ ಗೆಲ್ಲಿಸ್ಲಿಕ್ಕೆ ಅಥವಾ ಎರಡನೇ ಸ್ಥಾನಕ್ಕೆ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ಅದು ಬಿಟ್ರೆ ಗಿಲ್ಲಿ ಅವರು ಸಹಜವಾಗಿ ಜೀವಿಸ್ತಾ ಇದ್ದಾರ. ಯಾವುದೇ ಸ್ಟ್ರಾಟಜಿಯನ್ನ ಅವ್ರು ಬಳಸ್ತಾ ಇಲ್ಲ. ಒಂದ್ಸಾರಿ ಸ್ಪಂದನ ಅವರು, ಕಾವ್ಯ ಅವರು ಇಬ್ರು ಇದ್ದಾಗ ನಮ್ಮ ಗಿಲ್ಲಿ ಅವ್ರಿಗೆ ಕೇಳ್ತಾರ, ಅಲ್ಲೋ ಗಿಲ್ಲಿ, ನಾವ್ ಏನ್ ಮಾಡ್ಬೇಕು ಇಲ್ಲಿ ಬಹಳ ದಿವಸ ಉಳಿಬೇಕಾದ್ರೆ ಏನ್ ಮಾಡ್ಬೇಕು, ಯಾವ ಸ್ಟ್ರಾಟಜಿ ಬಳಸ್ಬೇಕು ಅಂತ ಹೇಳಿದಾಗ ಗಿಲ್ಲಿ ಅವನು ಯಾರು ಏನ್ ಕೇಳಿದ್ರು ಭಾವೋದ್ರೇಕಕ್ಕೆ ಒಳಗಾಗಲ್ಲ. ಅವನನ್ನು ತೆಗಳಿದ್ರು ಭಾವೋದ್ರೇಕಕ್ಕೆ ಒಳಗಾಗಲ್ಲ, ಅವನನ್ನ ಹೊಗಳಿದ್ರು ಭಾವೋದ್ರೇಕಕ್ಕೆ ಒಳಗಾಗಲ್ಲ. ಸಹಜವಾಗಿ ಹೇಳ್ತಾನವ, ಯಾವ್ದು ಗಿಮಿಕ್ ಮಾಡಬಾರ್ದು, ಸ್ಟ್ರಾಟಜಿ ಮಾಡಬಾರ್ದು, ಅದು ಪ್ರಾಬ್ಲಮ್ ಆಗ್ತದ, ನೀ ಹೇಗದಿ ಹಾಗೆ ಸಹಜವಾಗಿ ಇದ್ದು ಬಿಡು ಅಂತ ಹೇಳ್ತಾನ. ಎಂಥ ಮಾತು!
ಈ ಸೃಷ್ಟಿಯ ಬಗ್ಗೆ, ಈ ಜಗತ್ತಿನ ಬಗ್ಗೆ ಇಂಥ ಚಿಕ್ಕ ವಯಸ್ಸಿನಲ್ಲಿ ಎಷ್ಟೊಂದು ಆಳವಾದ ಅಧ್ಯಯನ ಮಾಡಿದಾನೆ, ಅರ್ಥವನ್ನ ಮಾಡ್ಕೊಂಡಿದ್ದಾನೆ ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಬೇಕು. ಇದನ್ನ ನಮ್ಮ ಕಿಚ್ಚ ಸುದೀಪ್ ಅವರು ಖಂಡಿತವಾಗಲೂ ಅಬ್ಸರ್ವ್ ಮಾಡಿರ್ತಾರೆ. ಖಂಡಿತವಾಗಲೂ ಅವರಿಗೂ ಕೂಡ ಗೊತ್ತಾಗಿದೆ, Gilli is not a simple man. ಅವನಲ್ಲಿ ಮಲ್ಟಿ ಟ್ಯಾಲೆಂಟ್ ಅದಾವು. ಅಷ್ಟೆಲ್ಲ ಟ್ಯಾಲೆಂಟ್ ಇದ್ರೂ ಕೂಡ ಯಾವುದೇ ಸಂದರ್ಭದಲ್ಲಿ ಅದನ್ನು ತೋರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಲ್ಲ. ತಾನೇ ತಾನಾಗಿ ಅಂಥ ಪ್ರಸಂಗಗಳು ಬಂದಾಗ ಮಾತ್ರ ಅದನ್ನು ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ವಿನಃ ತಾನಾಗಿಯೇ ಪ್ರಯತ್ನವನ್ನ ಮಾಡಿ ತನ್ನ ಸಾಮರ್ಥ್ಯ ಪ್ರದರ್ಶನವನ್ನು ಎಲ್ಲೂ ಮಾಡ್ಲಿಕ್ಕೆ ಹೋಗಿಲ್ಲ. So he is living in that house. ಸಹಜವಾಗಿ ಜೀವಿಸ್ತಾ ಇದ್ದಾನ. ಅವನನ್ನ ಮ್ಯಾನಿಕ್ಯುಲೇಟ್ ಮಾಡ್ಲಿಕ್ಕೆ, ಅವನ ಮನಸ್ಸನ್ನ ಪರಿವರ್ತನೆ ಮಾಡ್ಲಿಕ್ಕೆ, ಅವನನ್ನ ಬದಲಿ ಮಾಡ್ಲಿಕ್ಕೆ ಕಾವ್ಯ ಅವರು, ಸ್ಪಂದನ ಅವರು ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದಾರ. ಆದ್ರೆ ಸಕ್ಸಸ್ ಆಗಿಲ್ಲ. ಕಾರಣ ಏನಂದ್ರೆ, Gilli is not a simple man. ಎಲ್ಲರಂಥವನಲ್ಲ ನನ್ನ ಗಂಡ, ಬಲ್ಲಿದನು ಪುಂಡ ಅಂತ ತಿಳ್ಕೊಂಡು ಸಾಕ್ಷಾತ್ ಶಿವನನ್ನೇ, ಪರಮಾತ್ಮನನ್ನೇ ತನ್ನ ಗಂಡ ಅಂತ ತಿಳ್ಕೊಂಡು ಎಷ್ಟು ಸುಂದರವಾಗಿ ಅವ್ರು ಹೇಳಿದಾರೆ ನೋಡ್ರಿ. ಆ ಕೆಪಾಸಿಟಿ ನಮ್ಮ ಗಿಲ್ಲಿ ಅವರಲ್ಲಿ ಐತಿ ಅನ್ನುವಂತಹ ಮಾತನ್ನ ನಾನು ಹೇಳಿಕ್ ಇಷ್ಟಪಡ್ತೀನಿ. ಗಿಲ್ಲಿ ಎಲ್ಲರಿಗೂ ಇಷ್ಟ ಆಗ್ತಾನ, ಬಟ್ ಆ ಮನೆಯೊಳಗೆ ಇರುವವರಿಗೆ ಇಷ್ಟ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಅವನು ದಿನದಿಂದ ದಿನಕ್ಕೆ ಶೈನ್ ಆಗ್ತಾ ಇದ್ದಾನೆ, ದಿನದಿಂದ ದಿನಕ್ಕೆ ಪವರ್ಫುಲ್ ಆಗ್ತಾ ಇದ್ದಾನೆ. ಇದು ಕಾವ್ಯಗೂ ಕೂಡ ಅರ್ಥ ಆಗ್ತಾ ಇದೆ. ಈ ಬಿಗ್ ಬಾಸ್ ಅನ್ನೋದನ್ನ ನಾವು ಒಂದು ವೇಳೆ ಕ್ರಿಕೆಟ್ ಮ್ಯಾಚ್ಗೆ ಹೋಲಿಸಿಕೊಂಡು ನೋಡಿದ್ರೆ, ಆರಂಭದಲ್ಲಿ ತುಂಬಾ ಚೆನ್ನಾಗಿ ಆಡಿದವರು ನಂತರ ಬೇಗನೆ ಔಟ್ ಆಗಿ ಹೋಗುವಂತ ಸಾಧ್ಯತೆಗಳದಾವು. ಇನ್ನೇನು ನಾವು ಮ್ಯಾಚ್ ಸೋತೇ ಬಿಡ್ತೀವಿ ಅನ್ನುವಂತಹ ಸಂದರ್ಭದಲ್ಲಿ ಕೇವಲ ಕೊನೆಯ ಒಂದು ಐದಾರು ಚೆಂಡುಗಳಲ್ಲಿ ಸಿಕ್ಸು ಫೋರುಗಳನ್ನ ಹೊಡೆದು ಆಟವನ್ನ ಗೆಲ್ಲಿಸಿದಂತಹ, ಇಡೀ ಆಟದ ಒಂದು ಧಾಟಿಯನ್ನೇ ತಿರುಗಿಸಿದಂತಹ, ಸೋಲುವ ಪಂದ್ಯವನ್ನ ಗೆಲ್ಲಿಸಿದಂತಹ ಸಂದರ್ಭಗಳು ಆಗಿದಾವು. ಇದೆಲ್ಲ ನಮ್ಮ ಗಿಲ್ಲಿ ಅವರಿಗೆ ಅತ್ಯಂತ ಸುಂದರವಾಗಿ ಸರಳವಾಗಿ ಗೊತ್ತದ. ಅದಕ್ಕೋಸ್ಕರ ಅವರು ಯಾರ ಜೊತೆನೂ ಪ್ರತಿಸ್ಪರ್ಧೆಯನ್ನ ಮಾಡಲ್ಲ, ಅಥವಾ ಯಾರನ್ನೂ ಅವ ಹೀಯಾಳಿಸ್ಲಿಕ್ಕೆ ಪ್ರಯತ್ನ ಮಾಡಲ್ಲ. ಇದ್ದದ್ದನ್ನ ಹೇಳ್ತಾನೆ, ಸೂಕ್ಷ್ಮವಾಗಿ ಹೇಳ್ತಾನೆ. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಿಡ್ರಿ, ನಾನು ಹೇಳಿದ್ದನ್ನೇ ನಿಮ್ಗೆ ಬೇಕನ್ನಿಸಿದ್ರೆ ತಗೊಳ್ರಿ, ಬ್ಯಾಡ ಅನ್ಸಿದ್ರೆ ಬಿಡ್ರಿ ಅಂತ ಹೇಳ್ತಾನೆ. ಹಾಗಾಗಿ ಇತ್ತೀಚೆಗೆ ಅವ ಏನಂದ್ರೂ ಕೂಡ ಯಾರಿಗೂ ಏನು ಅನಿಸ್ತಾ ಇಲ್ಲ. ಯಾಕಂದ್ರೆ ಅವನು ಹೃದಯದಿಂದ ಈ ಮಾತುಗಳನ್ನು ಹೇಳಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ಯದ. ಈಗ ಅವನ ಮಾತುಗಳನ್ನ ಕಿವಿಗೊಟ್ಟು ಕೇಳ್ತಾರೆ ಎಲ್ಲರೂ, ಅವನ ಜೊತೆನೇ ಇರ್ತಾರ, ಹರಟಿ ಹೊಡಿತಾರ, ಖುಷಿ ಪಡ್ತಾರ. ಆದರೂ ಒಳಗಿಂದೊಳಗೆ ಅವನ ಬಗ್ಗೆ ಅಸಮಾಧಾನವನ್ನು ಇಟ್ಟುಕೊಂಡಾರ. ನಿಮಗ ಆಶ್ಚರ್ಯ ಅಂದ್ರ ಇಲ್ಲಿ ಅವರಿಗೆ ಗೊತ್ತಿದೆ, ನಾನಿವರನ್ನ ಸೋಲಿಸುವ ಅವಶ್ಯಕತೆ ಇಲ್ಲ, ಸಂದರ್ಭ ಸಮಯ ಬಂದಾಗ ತಮ್ಮ ಮೂರ್ಖತನವನ್ನ ತಾವೇ ಪ್ರದರ್ಶನ ಮಾಡಿ ಇವರು ಸೋಲ್ತಾರ ಅನ್ನುವಂಥದ್ದು ಗೊತ್ತಿದೆ ಅವನಿಗೆ. ನೋಡ್ರಿ, ರಘು ಅವರು ಚಪಾತಿ ಕೊಡ್ಲಿಲ್ಲ ಅನ್ನುವ ಒಂದು ಕಾರಣಕ್ಕೋಸ್ಕರ ಊಟಕ್ಕೆ ಕುಂತಾಗ ಎದುರಿಗಿದ್ದಾಗ ನಮ್ ಗಿಲ್ಲಿ ಅವರು ಚಪಾತಿ ಕೇಳ್ತಾರ. ಗಿಲ್ಲಿ ಬಹಳ ಸೂಕ್ಷ್ಮ ವ್ಯಕ್ತಿ, ಸೂಕ್ಷ್ಮ ವ್ಯಕ್ತಿ. ಒಂದ್ಸಲ ಕೇಳಲ್ಲ ಅವ್ರು, ಯಾಕಂದ್ರೆ ಅವ್ರಿಗೆ ಗೊತ್ತು ಯಾವ ಸಂದರ್ಭದಲ್ಲಿ ನಾನು ಯಾವ ರೀತಿ ನಡ್ಕೋಬೇಕು ಅನ್ನೋದು. ಐದಾರು ಸಾರಿ ಕೇಳ್ತಾರ, ಒಂದ್ ಸ್ವಲ್ಪ ಕೊಡೋಣ, ಒಂದ್ ಸ್ವಲ್ಪ ಕೊಡೋಣ ಅಂತ. ಅವ್ರಿಗೇನ ಅವ್ರು ಸ್ವಲ್ಪ ಕೊಟ್ರೆ ಅದರಿಂದ ಏನ್ ಬಹಳ ದೊಡ್ಡ ಹೊಟ್ಟೆ ತುಂಬ್ತಿರ್ಲಿಲ್ಲ, ಅಥವಾ ಅವ್ರಿಗೆ ಏನೊಂದ್ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರ್ಲಿಲ್ಲ. But he is wonderful man, he is googly player, googly bowling ಮಾಡ್ತಾರ ಅವರು. ಗಿಲ್ಲಿ ಅವರು ಒಬ್ಬ ವ್ಯಕ್ತಿ ಔಟ್ ಆಗದೆ ಇದ್ದಾಗ ಒಂದು ಸ್ಲೋ ಬಾಲ್ ಹಾಕ್ಬಿಡ್ತಾರ. ಆ ವ್ಯಕ್ತಿ ಜೋರಾಗಿ ಬ್ಯಾಟಿಂಗ್ ಮಾಡೋ ಮೂಡಿನಲ್ಲಿದ್ದಾಗ ಒಂದು ಸ್ಲೋ ಸ್ವಿಂಗ್ ಬಾಲ್ ಹಾಕ್ಬಿಡ್ತಾರ. ಪುನಃ ಪುನಃ ಚಪಾತಿಯನ್ನು ಕೇಳ್ತಾರ, ಕೊಡಲ್ಲ. ಬಟ್ ಬೇರೆದವರು ರಾಶಿಕಾ ಅವರು ಯಾರೋ ಕೈ ಹಾಕಿ ತಿಂತಾರ. ಬಟ್ ರಘು ಅವರು ಏನು ಹೇಳಲ್ಲ ಅವರಿಗೆ. ಬಟ್ ಗಿಲ್ಲಿ ಅವರಿಗೆ ನೀನು ಬೇಡ, ತಗೋಬೇಡ ಅಂತ ಹೇಳ್ತಾರ, ಕೈ ಹಾಕ್ಬೇಡ ಅಂತ ಹೇಳ್ತಾರ. ಅವತ್ತೇ ರಘು ಅವರು ಹಿಂದ್ ಬಿದ್ರು, ತಮ್ಮ ಆಟದಲ್ಲಿ ಅವರು ಹಿಂದೆ ಬಿದ್ದು ಬಿಟ್ರು. ತಿಳಿದೋ ತಿಳಿದೇನೋ ಅವರು ಬೇರೆಯವರ ಮಾತಿಗೆ ಬಲಿಯಾಗ್ಯೋ ಏನೋ ಗೊತ್ತಿಲ್ಲ, ಹೊರಗೆ ನೋಡ್ಕೊಂಡು ಬಂದಾರ ಅವ್ರು ಗಿಲ್ಲಿ ಅವ್ರನ್ನ. ಗಿಲ್ಲಿಯವರ ಜನಪ್ರಿಯತೆ ನೋಡ್ಕೊಂಡು ಬಂದಂತಹ ವ್ಯಕ್ತಿ, ಗಿಲ್ಲಿಯಿಂದನೇ ಸಾಕಷ್ಟು ದಿನಗಳನ್ನ ಸರಳವಾಗಿ ಮುಂದೆ ಬಂದಂತ ವ್ಯಕ್ತಿ. ಅಂತ ವ್ಯಕ್ತಿ ಇವ್ರ ಮೇಲೆ ಕೋಪಿಸ್ಕೋತಾರೆ. ಕೋಪಿಸ್ಕೊಂಡ್ರ ಫಲ ಏನು? ಅವರು ಒಂದಷ್ಟು ಹಿಂದಕ್ಕೆ ಹೋಗ್ಬಿಟ್ರು. ಫಿನಾಲೆಯಲ್ಲಿ 5 ಜನಗಳಲ್ಲಿ ಉಳಿಯಬಹುದಾದಂತಹ ವ್ಯಕ್ತಿ 5 ಜನಗಳಲ್ಲಿ ಬರುವ ಸಾಧ್ಯತೆಗಳನ್ನು ಕಳೆದುಕೊಂಡ್ಬಿಟ್ರು ಅವರು. ಗಿಲ್ಲಿಯನ್ನ day by day, day by day, day by day ವಿರೋಧ ಮಾಡ್ತಾ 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 ಗಿಲ್ಲಿ ನೋಡ್ರಿ, ಪ್ರಪಂಚದಲ್ಲಿಯೇ ನನ್ನಂಗ ಯಾರು ಫ್ರೆಂಡ್ಶಿಪ್ ಮಾಡುವಂತ ಬೆನ್ನತ್ತವ್ರು ನಿನಗೆ ಸಿಗಲ್ಲ. ಲವ್ ಮಾಡು ಅಂತ ಹೇಳೋರು ಸಿಗ್ತಾರ, ನನ್ನನ್ನ ಲವ್ ಮಾಡ್ಬೇಡ ಅಂತ ಹೇಳುವವರು ಸಿಗ್ತಾರ, ಆದ್ರೆ ನನ್ನನ್ನ ಒಬ್ಬ ಒಳ್ಳೆ ಫ್ರೆಂಡ್ ಮಾಡ್ಕೋ ಅಂತ ಹೇಳುವವರು ಸಿಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಟ್ರಿಗರ್ ಆಗಿರ್ತಕ್ಕಂತಹ ಬಹಳ ದಿನ ಆದ ಕೂಡಲೇ ಮನಸ್ಸು ಕಂಟ್ರೋಲ್ನೇ ಉಳಿಯುವುದಿಲ್ಲ. ಅದಕ್ಕೋಸ್ಕರನೇ ಇದನ್ನ ಒಂದು 3 ತಿಂಗಳ 3.5 ತಿಂಗಳ ಮುಂದಕ್ಕೆ ಜಗತಾರ. ದಿನಗಳು ಆದಂಗ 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 ಮನುಷ್ಯನ ಒಂದು ತಾಳ್ಮೆ ಕಟ್ಟು ಒಡೆದು ಹೋಗ್ಬಿಡ್ತದ. ಈಗ ಅದೇ ರೀತಿಯಾಗಿ ಧ್ರುವಂತವರ ಒತ್ತಡಕ್ಕೆ ಸಿಕ್ಕು ಸೀಕ್ರೆಟ್ ರೂಮ್ ನಲ್ಲಿ ರಕ್ಷಿತ್ ಅವರು ಕೂಡ ತಮ್ಮ ಓವರ್ ಕಾನ್ಫಿಡೆನ್ಸ್ ದಿಂದ ಒಂದಷ್ಟು ಹೆಜ್ಜೆ ಹಿಂದಕ್ಕೆ ಹೋದ್ರು ಅಂತ ಹೇಳ್ಬೋದು. ಸುಮಾರು 70 ದಿನಗಳ ಕಳೆದ ನಂತರ ಇದು ಈ ತರ ಟ್ವಿಸ್ಟ್ ಆಗೋದು ಸಹಜ. ಎಲ್ಲ ಕಳೆದ 11 ಸೀಸನ್ಗಳಲ್ಲಿ ಇದೇ ತರ ಆಗಿದೆ. ಬರುವಾಗ ಎಲ್ರೂ ಗಟ್ಟಿಮುಟ್ಟಾಗಿರ್ಬೇಕು ಅಂತ ಬರ್ತಾರ. ಬಟ್ ಮೈಂಡ್ ಅನ್ನೋದೇನೈತಲ್ಲ, ಮನಸ್ಸು ಬಹಳ ಸೂಕ್ಷ್ಮದ, ಎಲ್ಲರಿಗೂ ಒಂದೇ ತರ ಇರಲ್ಲ. ಆ ಮನೆಯೊಳಗೆ ಗಿಲ್ಲಿಯವರಿಗಿರ್ತಕ್ಕಂತಹ ಒಂದು ಮನಸ್ಸು ಎಲ್ಲರಿಗೂ ಇಲ್ಲ. ಅದಕ್ಕೆ ಹೇಳ್ತಾರ, ಆರೋಗ್ಯಕರವಾದಂತಹ ದೇಹದಲ್ಲಿ ಆರೋಗ್ಯಕರವಾದಂತಹ ಮನಸ್ಸಿರ್ತದಂತ. ಧನುಷ್ ಅವರು 5 ಜನ ಗೆಸ್ಟ್ ಬಂದಾಗ ಗಿಲ್ಲಿಯವರಿಗೆ ಹೆಣ್ಣು ಮಕ್ಕಳ ವೇಷವನ್ನು ಹಾಕಿದಾಗ ಗಿಲ್ಲಿಯವರು ಅವ್ರು ಹೇಳಿದಂಗ ತಾವು ಪೋಸ್ ಕೊಡ್ತಾ ಇರುವಾಗ ಧನುಷ್ ಅವರು ಒಂದು ಮಾತು ಹೇಳ್ತಾರ. ಅಲ್ಲಿ ಕೂತಲ್ಲಿ 3-4 ಜನ ಇರ್ತಾರ. ನೋಡು ಅವನು ಹೊಟ್ಟೆ ನೋಡು, ಹೊಟ್ಟೆ ನೋಡು, ಅವ್ನು ನೋಡಿದ್ರೆ ಏನು 3 ದಿವಸ ಊಟ ಹೋಗಲ್ಲ ಅಂತ ಹೇಳ್ತಾರ. ಅವತ್ತೇ ಧನುಷ್ ಅವರು ನನ್ನ ಪ್ರಕಾರ ಕೊನೆಯ 5 ಜನರಲ್ಲಿ ಉಳಿಯುವ ಹಕ್ಕನ್ನ ಕಳ್ಕೊಂಡ್ಬಿಟ್ರು. ಇದ್ರ ಜೊತೆಗೆ ಜೊತೆಗೆ ಅವರು ಏನು ಪ್ರದರ್ಶನ ಮಾಡ್ತಾ ಇಲ್ಲ, ತಮ್ಮತನವನ್ನ ಏನು ತೋರಿಸ್ತಾ ಇಲ್ಲ. ಅದಕ್ಕೆ ಕಿಚ್ಚ ಅವರ ಪಂಚಾಯಿತಿ ಒಳಗ ನಿನ್ನೆ ಶನಿವಾರ ಧನುಷ್ ಮತ್ತು ರಘು ಅವರು ಇಲ್ಲಿವರೆಗೂ ಬಿಗ್ ಬಾಸ್ ಮನೆಯ ಆಟವನ್ನ ಅರ್ಥ ಮಾಡ್ಕೊಂಡಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಅಂದ್ರೆ ಅದರ ಅರ್ಥ ಅವರಿಬ್ರು ಕೊನೆಯ 5 ಸ್ಥಾನಗಳಲ್ಲಿ ಇರೋದಿಲ್ಲ ಅಂತ ನನಗನಿಸ್ತಾ ಇದೆ. ಸತ್ಯ ಏನು ಮಿಥ್ಯೆ ಏನು ನನಗೇನ್ ಗೊತ್ತಿಲ್ಲ. ಅವ್ರು ಏನನ್ನು ಮಾಡ್ತಾ ಇಲ್ಲ, ಏನೋ ಮಾತಾಡ್ಲಿಕ್ಕೆ ಹೋಗ್ತಾರ, ಆ ಮಾತಿನಲ್ಲಿ ಅರ್ಥ ಇರಲ್ಲ, ಜಾಣ್ಮೆ ಇರಲ್ಲ, ತಾಕತ್ತಿರಲ್ಲ, ವಜನ್ ಇರಲ್ಲ. ರವಿಚಂದ್ರನ್ ಅವ್ರು ಬಂದಾಗ ಒಂದು ಮಾತನ್ನ ಹೇಳ್ತಾರ ಧನುಷ್ ಅವರು. ಸ್ಪಂದನ ಅವ್ರ ಬೆಸ್ಟ್ ಫ್ರೆಂಡು ಹೇಳ್ತಾಳ ಅವಳು, ಏನಂದ್ರೆ ಏನಾದ್ರೂ ಮಾತಾಡು, ಸುಮ್ ಕೂಡ್ಬೇಡ, ಏನಾದ್ರೂ ಮಾತಾಡಂದ್ರೆ ಈ ತರ ಮಾತಾಡ್ಬಿಡ್ತಾರ. ಏನ್ ಹೇಳ್ತಾರಂದ್ರೆ ಗಿಲ್ಲಿ ಅವರಿಗೆ ಅವ್ರು ಮಾಡಿದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಒಬ್ಬೊಬ್ರು ಲವರ್ ಇದ್ರು, ಅವರಿಗೆ ಲವರ್ಸ್ ಬಹಳ ಅನ್ನುವ ಅರ್ಥ ಬರುವ ಹಾಗೆ ಮಾತನಾಡಿ ಅಪಹಾಸ್ಯವನ್ನು ಮಾಡಿದರು. ಅಲ್ಲ, ತಾವು ಕೂಡ ಧಾರಾವಾಹಿಗಳಲ್ಲಿ ಪಾತ್ರಗಳನ್ನು ಮಾಡ್ತಾರ, ತಮ್ಮ ಜೊತೆಗೂ ಹೀರೋಯಿನ್ಗಳು ಬಂದಿರ್ತಾರ, ಅವ್ರೆಲ್ಲರನ್ನೂ ಇವ್ರು ಲವ್ ಮಾಡ್ತಾ ಇದ್ದಾರಾ? ನೋಡಿ, ಮಾತಾಡಿದ್ರೆ ಮುತ್ತಿನಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು. ನಮ್ ಗಿಲ್ಲಿ ಅವ್ರು ನೋಡ್ರಿ ಹೇಗ್ ಮಾತಾಡ್ತಾರೆ, ಇಂಥ ಚಿಲ್ಲರೆ ಮಾತುಗಳನ್ನ ಏನಾದ್ರೂ ಆಡ್ತಾರ ಅವರು? ನಾವ್ ಆಡಿದ್ರೆ ವಜನು ಮಾತಾಡ್ತಾರ ಅವ್ರು. ಹೀಗಾಗಿ ತಮ್ಮ ತನವನ್ನ ತಾವೇ ಕಳ್ಕೊಳ್ತಾ ಇದ್ದಾರೆ ಎಲ್ರು. ನಾನು ಇನ್ನೂ ಹೆಚ್ಚಿನ ವಿವರಣೆಯನ್ನ ಸಾಕಷ್ಟು ಕೊಡಬಹುದು, ಬಟ್ ಈ ವಿಡಿಯೋ ಬಹಳ ದೊಡ್ಡದಾಗ್ತದೆ. ನೋಡಿ, ಈಗ ಕೊನೆಯ 5 ಜನರಲ್ಲಿ ಯಾರು ಉಳಿಬಹುದು ಅನ್ನೋದನ್ನ ನಾವು ಈಗೇನಾದ್ರೂ ಮತ್ತೆ ಪುನಃ ವಿಮರ್ಶೆ ಮಾಡಿದ್ರೆ, ಪ್ರಥಮ ಸ್ಥಾನದಲ್ಲಿ ಗಿಲ್ಲಿಯವರು, ದ್ವಿತೀಯ ಸ್ಥಾನದಲ್ಲಿ ನಾನು ಕಾವ್ಯ ಅವರನ್ನು ಕೂಡಿಸ್ತೀನಿ, ತೃತೀಯ ಸ್ಥಾನದಲ್ಲಿ ರಕ್ಷಿತಾ ಅವರು ಬರಬಹುದು, ಚತುರ್ಥ ಸ್ಥಾನದಲ್ಲಿ ಅಶ್ವಿನಿ ಅವರು ಬರಬಹುದು, ಪಂಚಮ ಸ್ಥಾನದಲ್ಲಿ ಮಾಳುವವರು ಅಥವಾ ಧ್ರುವಂತವರು ಬರಬಹುದು. ಪಂಚಮ ಸ್ಥಾನದಲ್ಲಿ ಮಾಳುವವರು ಅಥವಾ ಧ್ರುವಂತವರು ಬರಬಹುದು ಅಂತ ನನಗನಿಸ್ತಾ ಇದೆ. ನೋಡೋಣ, ಇದು ದಿನಗಳು ಹೋದಂಗ ಹೋದಂಗ ಒಂಚೂರ ಒಂಚೂರ ಡಿಫ್ರೆನ್ಸ್ ಆಗ್ತಾ ಇರ್ತದ. ಈಗಲೂ ಕೂಡ ಹೇಳ್ತೀನಿ, ಎರಡನೇ ಸ್ಥಾನದಾಗ ರಕ್ಷಿತಾನು ಬರ್ಬಹುದು, ಕಾವ್ಯನೂ ಬರ್ಬಹುದು. ಬಟ್ ಬೇರೆಯವರು ಯಾರಾದ್ರೂ ಬರ್ತಾರಾ? ಅಷ್ಟೊಂದು ಒಂದು ವ್ಯಕ್ತಿತ್ವವನ್ನ ಕಾಯ್ಕೊಂಡು, ಸಮಗ್ರ ಇಷ್ಟು ದಿನಗಳಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಕಾಯ್ಕೊಂಡು, ಕಾವ್ಯ ಅವ್ರ ಬಗ್ಗೆ ಬಹಳ ಜನರಿಗೆ ಸರಿಯಾದ ಕಲ್ಪನೆ ಇಲ್ಲ ಅಂತ ನನಗನಿಸ್ತದೆ. ನಾನು ನನ್ನ ಗಿಲ್ಲಿ ಅಭಿಮಾನಿಗಳಿಗೆ ಒಂದು ವಿನಂತಿಯನ್ನು ಮಾಡ್ಕೊತೀನಿ, ನಾವು ಇನ್ನೊಬ್ಬರನ್ನ ಅರ್ಥ ಮಾಡ್ಕೋಬೇಕು. ಬರೇ ಏನೋ ಒಂದು ಮಾಡಿದ್ರೆ ಅಂತ ತಿಳ್ಕೊಂಡು ನಾವು ಅವ್ರನ್ನ ವಿರೋಧ ಮಾಡುವುದು ಅಷ್ಟೊಂದು ಸರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಕಾವ್ಯ ಅವರಿಗೆ ಬಹಳಷ್ಟು ತಿಳುವಳಿಕೆ ಅದ. ಮತ್ತೆ ಪ್ರತಿಯೊಬ್ಬ ಮನುಷ್ಯನ ಸ್ವಭಾವನು ಒಂದೇ ತರ ಇರಲ್ಲ. ಎಲ್ರು ನಮ್ ಗಿಲ್ಲಿ ತರಾನೇ ವಿಚಾರ ಮಾಡ್ಲಿ ಅಂತ ನಾವು ಅಂದ್ಕೊಳ್ಳೋದು ತಪ್ಪು, ಅಥವಾ ಎಲ್ಲರೂ ನಮ್ಮ ತರಾನೇ ಚಿಂತನೆ ಮಾಡ್ಲಿ ಅನ್ನೋದು ಕೂಡ ತಪ್ಪು. ನೋಡೋಣ, ಇನ್ನೊಂದಿಷ್ಟು ದಿನಗಳನ್ನ ಕಾಯೋಣ. ನಿಜವಾಗ್ಲೂ ಕಾವ್ಯ ಅವರು ಗಿಲ್ಲಿ ಅವರನ್ನ ಬಳಸಿಕೊಂಡು ಯೂಸ್ ಅಂಡ್ ಥ್ರೋ ಮಾಡು ಪ್ಲಾನ್ ಇದೆಯಾ ಅನ್ನೋದು ಸ್ಪಷ್ಟವಾಗಿ ಒಂದಿನ ಗೊತ್ತಾಗತ್ತೆ. ಅದು ಗೊತ್ತಾಯ್ತು ಅಂದ್ರೆ ಏನು ಮಾಡಕ್ಕಾಗಲ್ಲ. ಅದು ಕಾವ್ಯ ಅವರ ದುರ್ದೈವ. ಅದರಿಂದ ನಮ್ಮ ಗಿಲ್ಲಿ ಅವರಿಗೆ ಏನು ದೊಡ್ಡ ಮಟ್ಟದ ಹಾನಿ ಏನಿಲ್ಲ. ಗಿಲ್ಲಿ ಅವರು ಇಂಥದ್ದನ್ನ ಬಹಳ ನೋಡಿಬಿಟ್ಟಿದ್ದಾರೆ. ಗಿಲ್ಲಿ ಅವರಿಗೆ ಒಂದಷ್ಟು ನೋವು ಆಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಅವರು ಮನುಷ್ಯರಲ್ವಾ. ಆದರೆ ಆ ನೋವನ್ನ ತಡೆದುಕೊಂಡು ಮತ್ತೆ ಮುಂದು ದಾಪುಗಾಲುಗಳನ್ನ ಹಾಕ್ತಕ್ಕಂಥ ಸಾಮರ್ಥ್ಯ ನಮ್ಮ ಗಿಲ್ಲಿಯವರಿಗಿದೆ. ದಯವಿಟ್ಟು ನಮ್ಮ ಕಲರ್ಸ್ ಕನ್ನಡದವರು ನಮ್ಮ ಗಿಲ್ಲಿ ಅವ್ರನ್ನ ಗೆಲ್ಸೋದ್ರ ಜೊತೆಗೆ ಪ್ರಥಮ ಸ್ಥಾನವನ್ನ ಅವರಿಗೆ ಈ 12ನೇ ಸೀಸನ್ ಅಲ್ಲಿ ಕೊಡುವುದ್ರ ಜೊತೆ ಜೊತೆಗೆ ಅವರನ್ನ ಮ್ಯಾನ್ ಆಫ್ the series 12 ಸೀಸನ್ಗಳಲ್ಲಿ ಅತಿ ವಿಶಿಷ್ಟವಾದಂತಹ ಈ ವ್ಯಕ್ತಿಯನ್ನ ನಾವು ವಿಶೇಷವಾಗಿ ಗೌರವಿಸ್ತೀವಿ ಅಂತ ಅವರನ್ನ ಸನ್ಮಾನ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡಿಕೊಂಡು ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.